ಹಲೋ ಗೈಸ್, ಇದೀಗ I P L ಕಡೆಯಿಂದ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಹೀಗಾಗಿ I P L ಈ ಬಾರಿ ಎಲ್ಲಿ ನಡೆಯುತ್ತೆ? ಆದರೆ ಈ I P ಎಲ್ಗೆ ಏನಪ್ಪ ಅಂದರೆ ಸ್ಥಳಗಳಲ್ಲಿ ಈಗ ದೊಡ್ಡ ಬದಲಾವಣೆ ಆಗಿದೆ. ಯಾಕಾಯ್ತು ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ಒಂದು ಶೆಡ್ಯೂಲ್ ಕೂಡ ಇಲ್ಲಿ ಪ್ರಕಟ ಆಗಿತ್ತು. ಅಂದರೆ ಮಾರ್ಚ್ ಟ್ವೆಂಟಿ ಟು ಇಂದ ಏಪ್ರಿಲ್ ಏಳರವರೆಗೆ I P L ಮೊದಲಾರ್ಧ ಈಗ ಶೆಡ್ಯೂಲ್ ಪ್ರಕಟ ಆಗಿತ್ತು. ಬಟ್ ಇದೀಗ ಇಪ್ಪತ್ತೊಂದು ಪಂದ್ಯಗಳು ಇಲ್ಲಿ ಟೋಟಲ್ ಆಗಿದ್ದು, ಅಂದರೆ R C B versus C S K ಪಂದ್ಯದೊಂದಿಗೆ ಈ ಒಂದು I P L start ಆಗುತ್ತೆ. ಬಟ್ ಈಗ ಸ್ಥಳಗಳಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅಂದರೆ ಇದು ಫಸ್ಟ್ ಹಾಫ್ಗೆ ಅಲ್ಲ, ಬಟ್ ಸೆಕೆಂಡ್ ಹಾಫ್ ಈಗ I P ಎಲ್ನಲ್ಲಿ ದೊಡ್ಡ ಬದಲಾವಣೆ ಅಂತ ಹೇಳ್ಬೋದು. ನೋಡ್ಬೋದು, the second half of the I P L is likely to be held in the U A E due to the general election in India. ಅಂದರೆ ನಮ್ಮ ಟೀಮ್ ಇಂಡಿಯಾದಲ್ಲಿ general election ಇರೋದ್ರಿಂದ ಹೀಗಾಗಿ I P L second ಹಾಫನ್ನು ಈಗ ದುಬೈನಲ್ಲಿ ನಡೆಸಲು ಪ್ಲ್ಯಾನ್ ಮಾಡಿದ್ದಾರೆ. ಬಟ್ I P L ದುಬೈನಲ್ಲಿ ನಡೆಯುತ್ತಾ ಅಥವಾ ಇಂಡಿಯಾದಲ್ಲಿ ನಡೆಯುತ್ತಾ ಅಂತ ನಾವು ಕಾದು ನೋಡಬೇಕು. ಆಲ್ರೆಡಿ ಈಗ ಫಸ್ಟ್ ಹಾಫ್ ಕೂಡ ಈಗ ಇಂಡಿಯಾದಲ್ಲಿ ನಡೀತಾ ಇದೆ. ಬಟ್ ಸೆಕೆಂಡ್ ಹಾಫ್ ಎಲ್ಲಿ ನಡೆಸ್ತಾರೆ ಅಂತ ಅದು ಎಲೆಕ್ಷನ್ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು I P L ಈ ಬಾರಿ ದುಬೈಯಲ್ಲಿ ನಡೆಸಬೇಕಾ ಅಥವಾ ಇಂಡಿಯಾದಲ್ಲಿ ನಡೆಸಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.